Hey guys, welcome back to S R S creations. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ ತುಂಬ ಟ್ರೆಂಡಿಂಗ್ನಲ್ಲಿರುವಂಥ ವ್ಯಾಕ್ಸ್ ಮಾಲಾಸ್. ಇದರಲ್ಲಿ ಒಂದು ಗ್ರಾಮಿನಿಂದ ಆರು ಗ್ರಾಮ್ ತನಕ ಇರುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ. ನೋಡಿ, ಇದರಲ್ಲಿ ತುಂಬಾ ವೆರೈಟೀಸಲ್ಲಿದೆ. ತುಂಬ ಲೇಯರ್ ಇರುವಂತಹದ್ದು, one layer, two layer, three layer ಈ ಥರ ಇರುವಂಥದ್ದು, ಕಲರ್ ಕಲರ್ ಬೀಡ್ಸ್ ಇರುವಂಥದ್ದೆಲ್ಲ ನೀವು ನೋಡ್ತಾ ಇದ್ದೀರಾ. ಇವಾಗ ಇದು ತುಂಬ ಟ್ರೆಂಡಿಂಗ್ನಲ್ಲಿರೋದರಿಂದ ತುಂಬ ಕಡಿಮೆ ಗ್ರಾಮಿಗೆ ಕೂಡ ಆಗುವುದರಿಂದ ಇದನ್ನು ನಿಮಗೆ ಪರ್ಚೇಸ್ ಮಾಡ್ಕೊಳ್ಬೋದು. ಇದು ನೋಡಿ, ನೋಡಲಿಕ್ಕೆ ತುಂಬಾ ಸುಂದರವಾಗಿದೆ. ನೋಡಿ, ಈ ಥರ ಇದ್ದರೆ ನೋ ಹಾಕಲಿಕ್ಕೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತದೆ. ಅದೇ ರೀತಿ ಇವಾಗ ನೋಡಿ, ಇದು ರೆಡ್ಡಲ್ಲಿ, ಹಾಗೆ ಗೋಲ್ಡಲ್ಲಿ, ಅದೇ ರೀತಿ ಬ್ಲೂ ಕಲರ್ ಎಲ್ಲದರಲ್ಲಿ ಕೂಡ ಇದನ್ನು ನೀವು ನೋಡ್ಕೊಳ್ಬೋದು. ಹಾಗೆ ಇದರಲ್ಲಿ ಎಷ್ಟು ವೆಯ್ಟ್ ಇದೆ ಅನ್ನೋದು ಕೂಡ ಸ್ಕ್ರೀನಲ್ಲಿ ನಿಮಗೆ ಬರ್ತಾ ಇದೆ. ಲೈಟ್ ವೆಯ್ಟ್ ಜ್ಯುವೆಲ್ಲರಿ ಅಂತ ಕೂಡ ಹೇಳ್ಬೋದು ಇದನ್ನು. ನಿಮಗೆ ಇದರಲ್ಲಿ ಇಂಥದ್ದು ಇಷ್ಟ ಆದರೆ ನಿಮಗೆ ಸ್ಕ್ರೀನ್ಶಾಟ್ ತೆಗೆದು ಈ ಜ್ಯುವೆಲ್ಲರಿಯಲ್ಲಿ ತೋರಿ ಇಂಥದ್ದಂತ ಹೇಳಿ ತೋರಿಸಿ ಪರ್ಚೇಸ್ ಕೂಡ ಮಾಡ್ಕೊಳ್ಬಹುದು. ಇದು ನೋಡಿ, ಫೈವ್ ಲೇಯರ್ ಇರುವಂಥ ವ್ಯಾಕ್ಸ್ ಮಾಲ. ನೋಡಿ, ಇದರಲ್ಲಿ ಇದು ಬರೀ ಐದೇ ಐದು ಗ್ರಾಮಲ್ಲಿ ಎಷ್ಟು ಗ್ರ್ಯಾಂಡಾಗಿ ಕಾಣುವಂಥ ವ್ಯಾಕ್ಸ್ ಮಾಲ ನೋಡಿ. ನೋ ಇದರಲ್ಲಿ ಮುತ್ತುಗಳು ಕೂಡ ಇದೆ, ನೋಡಲಿಕ್ಕೂ ತುಂಬ ಬ್ಯೂಟಿಫುಲ್ಲಾಗಿದೆ. ಇವಾಗ ಅಂತೂ ಇಂಥದ್ದನ್ನು ಜಾಸ್ತಿ ಪರ್ಚೇಸ್ ಮಾಡ್ತಾರೆ. ಅದೇ ರೀತಿ ನೋಡಿ, ಇದು ಮೂರು ಲೇಯರಲ್ಲಿ ಇರುವಂತಹದ್ದು. ಅದೇ ಅದೇ ರೀತಿ ಐದು ಗ್ರಾಮಲ್ಲಿರುವಂಥ ವ್ಯಾಕ್ಸ್ ಮಾಲಗಳು, ಟ್ವೆಂಟಿ ಟು ಕ್ಯಾರೆಟ್ ಹಾಲ್ಮಾರ್ಕ್ ಇರುವಂಥ ಗೋಲ್ಡು. ನೋಡಿ, ನಿಮಗೆ ಇದು ಹತ್ತಿರದಿಂದ ಕೂಡ ನಿಮಗೆ ತೋರಿಸ್ತಾ ಇದ್ದೇನೆ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಯಾವುದಾದ್ರು ನಾನು ವಿಡಿಯೋದಲ್ಲಿ ಹಾಕಿರುವಂಥ ಜ್ಯುವೆಲ್ಲರಿಗಳು ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇದು ನೋಡಿ, ಬರೀ ಒಂದು ಗ್ರಾಮಲ್ಲಿ ಮಾಡಿದಂಥ ವ್ಯಾಕ್ಸ್ ಮಾಲ ನೋಡಿ, ನೋಡಲಿಕ್ಕೇನೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಹಾಗೆ ನಿಮಗೆ ತುಂಬ ಗ್ರಾಮಲ್ಲಿ ಬೇಕು ಅಂತೇಳಿದರೆ ಈ ಥರ ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು. ನೋಡಿ, ಇದು ಇಪ್ಪತ್ತ್ನಾಲ್ಕು ಗ್ರಾಮಲ್ಲಿ ಮಾಡಿದಂಥದ್ದು, nine one six gold twenty two K hallmark ಇರುವಂತಹದ್ದು. ಹಾಗಿದ್ದ ಕಾರಣ ನಿಮಗೆ ಈ ಥರ ಬೇಕು ಅಂತ ಹೇಳಿದರೆ ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಜ್ಯುವೆಲ್ಲರಿ ಈ ಥರ ಬೇಕು ಅಂತ ಹೇಳಿ ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು. ಇವಾಗ ತುಂಬ ಈ ಥರದ ಡಿಸೈನ್ಗಳು, ಆ್ಯಂಟಿಕ್ ಜ್ಯುವೆಲ್ಲರಿಗಳು ಅಥವಾ ಈ ಥರ ವ್ಯಾಕ್ಸ್ ಮಾಲಾಸ್ ಎಲ್ಲ ತುಂಬ ಟ್ರೆಂಡಿಂಗ್ನಲ್ಲಿವೆ. ನೋಡಿ, ಈ ಥರ ಕಾಣ್ತದೆ ನೋಡಿ. ಇದು ಹಾಕ್ಲಿಕ್ಕೂ ತುಂಬ ಚೆನ್ನಾಗಿದೆ. ಮದುವೆ ಫಂಕ್ಷನ್ಗಳಿಗೆ ಹಾಗೆ ಹಾಕಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತದೆ ಇದು.
ನೋಡಿ, ಈಗ ಇನ್ನೊಂದು ನೆಕ್ಲೆಸ್ ನೀವು ನೋಡ್ತಾ ಇದ್ದೀರಾ, light weight gold necklace ಇದು. ಇದು ಹನ್ನೆರಡು ಗ್ರಾಮ್, ತುಂಬ ಕಡಿಮೆ ಗ್ರಾಮಲ್ಲಿ ತುಂಬ ಬ್ಯೂಟಿಫುಲ್ ಆದಂಥ ನೆಕ್ಲೆಸ್ ಡಿಸೈನ್ಗಳು. ನೋಡಿ, ಇದರಲ್ಲಿ ಸ್ಟೋನ್ ವರ್ಕ್ ಕೂಡ ಇದೆ, ಅದೇ ರೀತಿ ಬೀಡ್ಸ್ಗಳು ಕೂಡ ಇದೆ. ಹಾಕಿದರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತದೆ. ಇವಾಗ ಇದು ನೋಡಿ, ಹದಿನೆಂಟು ಗ್ರಾಮಲ್ಲಿ ಮಾಡಿದಂತಹ ಇರು ನೆಕ್ಲೆಸ್ಗಳು. ಹಾಗೆ ಇದು ನೈನ್ ಒನ್ ಸಿಕ್ಸ್ ಇರುವಂತಹ ಚಿನ್ನ. ನೋಡಿ, ಇದರಲ್ಲಿ ಇದು ಮೆರೂನ್ ಆಗಿರುವಂತಹ ಗೋ ಸ್ಟೋನ್ ವರ್ಕ್ ಕೂಡ ಇದೆ, ಅದೇ ರೀತಿ ಬೀಡ್ಸ್ಗಳು ಕೂಡ ಇದೆ, ಅದೇ ರೀತಿ ಮುತ್ತು ಕೂಡ ಅದು ಇದೆ. ಅದರಲ್ಲೇ ಇನ್ನೊಂದು ನೋಡ್ತಾ ಇದ್ದೀರಾ ನೀವು, ಹದಿನೇಳು ಗ್ರಾಮಲ್ಲಿ ಮಾಡಿರುವಂತಹದ್ದು, nine one six gold hallmark ಇರುವಂತಹದ್ದು. ಇದು ನೋಡಿ, ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಇದು ನೋಡಿ, ಹತ್ತೊಂಬತ್ತು ಗ್ರಾಮಲ್ಲಿ ಮಾಡಿದಂಥ gold necklace. ಇದು ನೋಡಿ, ತ್ರೀ ಲೇಯರ್ ಇರುವಂಥದ್ದು. ಇದರಲ್ಲಿ ಪಿಕಾಕ್ ಡಿಸೈನ್ ಕೂಡ ಇದೆ, ಹಾಗೆ ಪಿಂಕ್ ಬೀಡ್ಸ್ ಕೂಡ ಇದೆ. ನೋಡಲಿಕ್ಕೇನು ತುಂಬ ಇದಂತೂ ಇನ್ನೂ ಬ್ಯೂಟಿಫುಲ್ ಆಗಿರುವಂಥ, ಇವಾಗ ತುಂಬ ಫೇಮಸ್ಸಲ್ಲಿದೆ ಇದು. ಹಾಗೆ ಇದು ನೋಡಿ, ಇದು ರೆಡ್ ಬೀಡ್ಸಲ್ಲಿ ಮಾಡಿದಂಥದ್ದು. ನೋಡಿ, ನಿಮಗೆ ಈ ಥರದ ವ್ಯಾಕ್ಸ್ ಮಾಲಗಳು ಬೇಕು ಅಂತ ಹೇಳಿದರೆ ನೀವು ಈ ವಿಡಿಯೋನ ನೋಡಿ ಸ್ಕ್ರೀನ್ಶಾಟ್ ತೆಗೆದು ಜ್ಯುವೆಲರಲ್ಲಿ ಹೇಳಿ ಕೂಡ ಮಾಡಿಸ್ಕೊಳ್ಬೋದು, ಅಥವಾ ಹೀಗೆ ರೆಡಿಮೇಡಾಗಿ ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು. ತುಂಬ ಕಡಿಮೆ ಗ್ರಾಮಿಗೆ ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಗೋಲ್ಡ್ ಬೇಕು ಅಂತ ಹೇಳಿದರೆ ಇದನ್ನು ಖಂಡಿತವಾಗಿ ನಿಮಗೆ ಪರ್ಚೇಸ್ ಮಾಡ್ಕೊಳ್ಬೋದು. ಇದು ನೋಡಿ, ದೊಡ್ಡ ಪೆಂಡೆಂಟ್ ಇರುವಂಥ ಮಾಲ, ಗುಂಡು ಹಾರ ಅಂತ ಕೂಡ ಹೇಳ್ತಾರೆ ಇದನ್ನು. ನೋಡಿ, ಇದರ ಪೆಂಡೆಂಟ್ ತುಂಬ ಗ್ರ್ಯಾಂಡಾಗಿದೆ. ಇದರಲ್ಲಿ ಗ್ರೀನ್ ಸ್ಟೋನ್ ಕೂಡ ಇದೆ, ಅದೇ ರೀತಿ ರೆಡ್ ಸ್ಟೋನ್ ಕೂಡ ಇದೆ, ಹಾಗೆ ಗೋಲ್ಡ್ ಬೀಡ್ಸ್ಗಳು ಕೂಡ ಇದೆ ಪೆಂಡೆಂಟಲ್ಲಿ. ತುಂಬ ಗ್ರ್ಯಾಂಡಾಗಿ ಕಾಣ್ತದೆ ಹಾಕ್ಕೊಂಡಾಗ. ಹಾಗೆ ನಿಮಗೆ ಗೋಲ್ಡ್ ವೀಡಿಯೋಗಳು ಇಷ್ಟ ಆದರೆ ಆದಷ್ಟು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ನಾನು ತುಂಬ ಗೋಲ್ಡ್ ಡಿಸೈನ್ಗಳನ್ನು ಈವರೆಗೆ ಶೇರ್ ಮಾಡಿದ್ದೇನೆ. ನೋಡಿ, ನಾನು ಈವರೆಗೆ ತುಂಬ ಗೋಲ್ಡ್ ವೀಡಿಯೋಸನ್ನು ಶೇರ್ ಮಾಡಿದ್ದೀನಿ. ಅಂದರೆ ಒಂದು ಗ್ರಾಮ್, ಎರಡು ಗ್ರಾಮ್, ಮೂರು ಗ್ರಾಮ್ ಈ ಥರನೇ ಜಾಸ್ತಿ ಇಯರಿಂಗ್ಸ್ ಆಗಿರ್ಬೋದು, ಮಾಂಗಲ್ಯ ಚೈನ್ ಆಗಿರ್ಬೋದು, ನೆಕ್ಲೆಸ್ ಡಿಸೈನ್ ಇಂಥದ್ದನ್ನು ಶೇರ್ ಮಾಡಿದ್ದೀನಿ. ಅಂದರೆ ಎಲ್ಲರಿಗೂ ತುಂಬ ಗ್ರಾಮ್ ತೆಗಿಲಿಕ್ಕೆ ಕಷ್ಟ, ಅದಕ್ಕೆ ಬೇಕಾಗಿ ಕಡಿಮೆ ಗ್ರಾಮಲ್ಲಿ ಯಾವ ಡಿಸೈನ್ ಅಂತ ಇದೆ ಅಂತ ಹೇಳೋದನ್ನು ನೀವು ನನ್ನ ವೀಡಿಯೋದಲ್ಲಿ ನೋಡ್ಬೋದು. ಹಾಗೆ ಇವತ್ತಿನ ಈ ವ್ಯಾಕ್ಸ್ ಮಾಲಾ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಹಾಗೆ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿದ ಎಲ್ಲರಿಗೂ ತುಂಬ ತುಂಬ thank you ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋದಿಂದ ನಿಮಗೆ ಸ್ವಲ್ಪ ಆದರೂ ಹೆಲ್ಪ್ ಆಗ್ಬೋದಾ ಅಂತ ತಿಳ್ಕೊಳ್ತೀನಿ. ಯಾವ ಥರದ ಗೋಲ್ಡ್ ಡಿಸೈನ್ ಬೇಕು ಅಂತ ಹೇಳೋದನ್ನು ಕಮೆಂಟ್ ಮಾಡಿ. ಮುಂದೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.